ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನು. ಎನ್ನ ಕಾಲೇ ಕಂಬ, ದೇಹವೇ ದೇಗುಲು, ಶಿರವೇ ವನ್ನ ಕಳಸವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ನೀನೇ ಅಪ್ರಮಾಣ್ಯ ಕೂಡಲ ಸಂಗಮ ದೇವ. ಮಹಾಮಾನವತಾವಾದಿ ವಿಶ್ವಗುರು Basavanna ಸ್ಥಾವರ ಕಳಿ ಉಂಟು ಜಂಗಮ ಕಳಿ ಉಂಟೆ ಎಂದು ಕೇಳ್ತಾನೆ. ಈ ಚರಾಚರ ವಸ್ತುವಿನೊಳಗೆ ತೋರಿಕೆ ಯಾವುದಕ್ಕಾದ ಅದು ಕೆಡತದ, ಅದು ನಾಶ ಹೊಂತದ. ಕಲ್ಲಿನಿಂದ ಗುಡಿಯನ್ನ ಕಟ್ಟಬಹುದು, ಕಟ್ಟಿಗೆಯಿಂದ ಮಂದಿರವನ್ನು ನಿರ್ಮಾಣ ಮಾಡಬಹುದು. ಆದರೆ ಸ್ಥಾವರ ಕಳಿ ಉಂಟು, ಒಂದು ದಿನ ಅದು ಅಳಿದು ಹೋಗ್ತದ. ಅಳಿಯದೆ ನಾಶ ಹೊಂದದೆ ಇರುವಂತ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತ ಬಸವಣ್ಣನವರು ಕರೆ ಕೊಟ್ಟರು. ಅಲ್ಲಮ ಪ್ರಭುಗಳು ಸಿದ್ದರಾಮನಿಗೆ ಕಲ್ಲ ಮೇಲೆ ಕಲ್ಲ ಮಾಡಿ ಕಲ್ಲ ದೇವರ ಮಾಡಿ, ಕಲ್ಲ ಮೇಲೆ ಕಲ್ಲ ಮಾಡಿ ಕಲ್ಲ ದೇವರ ಮಾಡಿ, ಕಲ್ಲಿನ ಮ್ಯಾಗ ಕಲ್ಲು ಕಟ್ಟಿ ಅದಕ್ಕೊಂದು ಕಲ್ಲಿನ ಮ್ಯಾಗ ಮತ್ತೊಂದು ಕಲ್ಲು ಅಂತ ಇಟ್ಟು ಅದಕ್ಕೆ ದೇವರು ಅಂತ ಕರೆದು ಅದಕ್ಕೆ ಲಿಂಗ ಅಂತ ಪೂಜೆ ಮಾಡಿದ್ರ ಗುರುವೇಶ್ವರ ಅಲ್ಲೆಲ್ಲ ಕಾಣಿರೋ. ಅಲ್ಲೆಲ್ಲ ದೇವರ, ದೇವರು ಎಲ್ಲೇನ, ಪರಮಾತ್ಮ ಎಲ್ಲೇನ, ಭಗವಂತನ ರೂಪ ಎಲ್ಲದ? ನಿಮಗೆ ಒಂದು ಹಸು ಅದ, ಆಕಳದ. ಆ ತಾಯಿ ಮುಂಜಾನೆ ಒಂದು ಐದು ಲೀಟ್ರು, ಸಾಯಂಕಾಲ ಐದು ಲೀಟ್ರು ಹಾಲು ಕರೀತಾಳೆ. ಆ ತಾಯಿಗೆ ಹೋಗಿ ಕೇಳ್ರಿ, ಹಾಲು ಎಲ್ಲಿ ಬರ್ತಾವೆ?
ನೀವೆಲ್ಲ ಅಂತೀರಿ ತಾಯಂದಿರು, ಮಲಿಯೊಳಗೆ ಹಾಲದವ್ರಿ. ಮಲಿಯೊಳಗೆ ಹಾಲಿದ್ರೆ ಮಲಿ ಕೊಯ್ದ್ರೆ ರಕ್ತ ಬರ್ತದೆ, ಹಾಲು ಬರೋದಿಲ್ಲ. ಇಲ್ರಿ, ಕೆಚ್ಚಿ ಒಳಗಿರ್ತಾವ, ಕೆಚ್ಚಿ ಒಳಗೆ ಹುಳ ಬೀಳ್ತಾವ, ಅಲ್ಲಿನೂ ಹುಳನೇ ಇರ್ತದೆ, ರಕ್ತ ಇರ್ತದೆ, ಕೀಮ ಇರ್ತದೆ, ಮಾಂಸ ಇರ್ತದೆ. ಇನ್ನೊಂದ್ ನಾಲ್ಕು ಮಂದಿ ಹೇಳ್ತಾರ್ರಿ, ಹಾಲ ಆಕಳ ದವಡಿ ಒಳಗಿರ್ತಾವೆ, ಅಲ್ಲೇ ಎಲುಬುಗಳದಾವ, ಹೊಟ್ಟಿ ಒಳಗದ. ಹೊಟ್ಟಿ ಒಳಗೆ ಹೊಟ್ಟಿ ತೆಗೆದು ನೋಡಿದ್ರ ಅಲ್ಲಿ ಇಲ್ಲ. ಮತ್ತ ಹಾಲನ ಎಲ್ಲವ? ಅಮೃತವನ್ನು ಕೊಡತಕ್ಕಂತ ಆಕಳ ಹಾಲು ಎಲ್ಲಿಂದ ಬರ್ತಾವಂದ್ರೆ ಸಾಧನ ಮೊಲೆಗಳಿಂದ. ಪರಂತು ಮೊಲೆಯೊಳಗ ಹಾಲಿಲ್ಲ, ಆಕಳ ದೇಹದ ತುಂಬಾ ಹಾಲದ. ಹಾಗೆ ಪರಮಾತ್ಮ ಹೆಂಗನಂದ್ರ, ನೀನು ಪೂಜಿಸುವ ಕಲ್ಲಿನೊಳಗ ಪರಮಾತ್ಮ ಅದಾನ, ನೀನು ಪೂಜಿಸುವ ಕಟ್ಟಿಗೆಯೊಳಗ ಪರಮಾತ್ಮ ಅದಾನ, ನೀನು ಪ್ರೀತಿಸುವ ಜಗತ್ತಿನ ತುಂಬೆಲ್ಲ ಪರಮಾತ್ಮ ಅದಾನ, ಅದು ಜಂಗಮ. Basavanna ಒಪ್ಪಿಕೊಂಡು ಬಂದದ್ದು ಇದನ್ನ. ಬಸವಣ್ಣವರು ಒಪ್ಪಿಕೊಂಡು ಬಂದದ್ದು ಸ್ಥಾವರಕ್ಕಳಿವುಂಟು, ಜಂಗಮಕ್ಕಳಿವಿಲ್ಲ. ಅದಕ್ಕೆ ನೀನು ಭವ್ಯವಾದ ಒಂದು ಮಂದಿರವನ್ನು ಕಟ್ಟು. ಯಾವ ಮಂದಿರವನ್ನು ಕಟ್ಟು? ದೇಹವೇ ಎನ್ನ ಕಾಲೇ ಕಂಬ. ಈ ಇವೆರಡು ಕಾಲನೇ ದೇಹಕ್ಕೆ ಕಂಬಗಳಂತ್ರಿ. ಈ ದೇಹವೇ ಗುಡಿ. ಇದಕ್ಕೆ ಶಿಖರ ಯಾವುದು ಅಂದ್ರ ಈ ತಲೆನೇ ಏನಂತಾರೆ? ಹೊನ್ನ ಕಳಸವಯ್ಯ. ಈ ದೇಹ, ಈ ದೇಹದೊಳಗ ಪರಮಾತ್ಮ ಅದಾನ. ಏ ತಂಗಿದಿರ ಗಚ್ಚ ಕೊಡ್ತೀನಿ ನೋಡಿ ನಿಮ್ಗೆ ಹಂಗ ಅಡ್ಡಾಡಿದ್ರ. ಯಾಕ ಈ ದೇಹದೊಳಗ ಪರಮಾತ್ಮ ಅದಾನ. ಹೊರಗೆ Basavanna ಹಾಳು ಮಾಡದ, ಇಷ್ಟಲಿಂಗ ಕೊಟ್ಟ, ಕಾಯಕ ಮಾಡದ, ಎಲ್ಲಾ ಶರಣರನ್ನ ಕೂಡಿಸಿ ಲಕ್ಷ ಲಕ್ಷ ತೊಂಬತ್ತಾರು ಸಾವಿರ ಶರಣರು ಏಳುನೂರ ಎಪ್ಪತ್ತು ಅಮರಗಳನ್ನ ಕೂಡಿಸಿದ. ಎಲ್ಲಾ ಶರಣರನ್ನ ಕೂಡಿಸಿದರು. ಕೊನೆಗೆ ಬಸವಣ್ಣನಿಗೆ ಬೇಸರ ಆಯಿತು. ಹುಟ್ಟಿದ್ದು ಒಂದಿನ ಸಾಯಲೇಬೇಕು, ಕಟ್ಟಿದ್ದು ಒಂದು ದಿನ ನಾಶ ಆಗಲೇಬೇಕು.
ಅದಕ್ಕೆ ನಿನ್ನೆಯ ದಿನ ತಾವೆಲ್ಲ ನೋಡಿಕೊಂಡು ಬಂದ್ರಿ. ಏಯ್,
ಏ ಈ ಹುಡುಗಿ ಹುಡುಗ ಯಾರು ತೋರಿ ತಾಯಿದಿರು ಚಂದನ ಅಡ್ಯಾಡ ನೆದ್ರ ಆ ಕಡೆ ಹೋಗ್ಕದ ಅವರು ನೆನಪಾಡ್ತಾರೆ. ಇದು ಯಾರ್ದಿದು? ತಗೋರಿ, ಯಾರು ತಾಯಿದಾರ ಇದ್ದವರು ಬರೀ ಹೊಲ್ದು ದಾಂಧಿ ಮಾಡಕ್ ಬಂತು.
Basavanna ಎಲ್ಲಿ ಶರಣರಿಗೆ ನೋವಾಗ್ತದೋ, ಸತ್ಪುರುಷರು ನೊಂದುಕೊಂತಾರೋ, ಶಿವಯೋಗಿಗಳ ಮರಣವನ್ನ ಒಬ್ಬ ರಾಜನಿಂದ ಕಾಣ್ತಾರೋ ಅಲ್ಲಿ ಶರಣರು ಇರೋದಿಲ್ಲ. ಹೇಗೆ ಹಣ್ಣು ಇಲ್ಲದ ಮರವನ್ನ ಪಕ್ಷಿಗಳು ತೊರೆಯುತ್ತವೆಯೋ, ನೀರಿಲ್ಲದ ಕೆರೆಯನ್ನು ಹೇಗೆ ಮೀನುಗಳು, ಗೊರ್ಜುಗಳು, ಕಪ್ಪೆ ಚಿಪ್ಪುಗಳು ಮಾಯವಾಗಿ ಹೋಗ್ತಾವೋ, ಅದರಂತೆ ಶರಣರು ಶರಣರಿಗೆ ಕೇಡಾದ ಕಲ್ಯಾಣದೊಳಗ Basavanna ಅಡಿ ಇಡಬಾರ್ದು ಅಂತ ನಿರ್ಧಾರ ಮಾಡಿಕೊಂಡು ತಮ್ಮ ಅಂಗರಕ್ಷಕನಾಗಿರ್ತಕ್ಕಂಥ ಹಡಪದ ಅಪ್ಪಣ್ಣನವರ ಜೊತೆಗೂಡಿ ಬಸವ ಕಲ್ಯಾಣವನ್ನ ತೊರಿತಾರೆ. ಕಲ್ಯಾಣವನ್ನು ತೊರೆದು ಸೇಡಂ ತಾಲೂಕು, ಚಿತ್ತಾಪುರ ತಾಲೂಕು, ಅಲ್ಲಿ ಒಂದು ಗ್ರಾಮ. ಬಸವಣ್ಣನವರು ಹಡಪದ ಅಪ್ಪಣ್ಣನವರು ಕುದುರೆಯನ್ನ ಮುಂದೆ ಓಡಿಸ್ತಿದ್ರು. ಬಸವಣ್ಣನವರನ್ನ ಕರ್ಕೊಂಡು ಬರಬೇಕು. ದಂಡು ಬೆನ್ನ ಹತ್ತಿದೆ, ಆಜ್ಞೆಯಾಗಿಬಿಡ್ತು. ಬಿಜ್ಜಳನ ಕೊಲೆ Basavanna ಮಾಡಿಸಿದ್ದಾನೆ, ಬಸವಣ್ಣನನ್ನು ದಂಡಿಸಿ ಬಸವಣ್ಣನನ್ನು ಬಿಡಬೇಡ್ರಿ ಅಂತ ಆಜ್ಞೆ ಆಗ್ತದೆ. ಬಸವಣ್ಣನನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚು ಜೋಕಿ ಮಾಡಿಕೊಂಡು ಎಲ್ಲಿಗೆ ಬರ್ತಾರೆ ಅಂತ ಕೇಳಿದ್ರ ಆ ಚಿತ್ತಾಪುರ ತಾಲೂಕಿನ ಒಂದು ಗ್ರಾಮಕ್ಕ ಬಂದು ನಿಲ್ತಾರೆ. ಹಿಂದೆ ಸೈನ್ಯ ಬರ್ತದೆ. ಸೈನ್ಯ ಬಂತು. Basavanna ಒಂದು ಕಡೆ ಕುಂತಿದ್ದ. ಯಾವಾಗ ಬಸವ ಕಲ್ಯಾಣದ ಅರಸನ ಸೈನ್ಯ ಬಸವಣ್ಣನವರನ್ನ ಹಿಮ್ಮೆಟ್ಟಿಸಿಕೊಂಡು ಬಂತು, ಅಟತ್ತಿಗೆ Basavanna ಲಿಂಗ ಪೂಜೆಗೆ ಕುಂತಿದ್ದ. ಆ ಲಿಂಗ ಪೂಜೆಗೆ ಕುಂತಂತ ಸಂದರ್ಭದೊಳಗ ಊರಿನ ಹತ್ತಾರು ಜನರಿಗೆ Basavanna ಬಂದಿದ್ದಾನೆ, ನಮ್ಮ ಏರಿಯಾದೊಳಗೆ Basavanna ಬಂದಿದ್ದಾನೆ, ಬಸವಣ್ಣನನ್ನ ಸೋಲಿಸಲಿಕ್ಕೆ, ಬಸವಣ್ಣನನ್ನ ಬಡಿಲಿಕ್ಕೆ ಬಿಜ್ಜಳನ ದಂಡು ಬಂದಿದೆ, ನಾವು.
ಬಸವಣ್ಣ ನನಗೇನು ಮಾಡಿಸಿಕೊಡಬಾರ್ದು ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಎಲ್ಲಾ ಜನ ಕೂಡಿಕೊಂಡು ಒಂದು ಬೆಟ್ಟದ ಮೇಲೆ ಆ ಬಿಚ್ಚಳನ ಸೈನ್ಯ, ಇನ್ನೊಂದು ಬೆಟ್ಟದ ಮೇಲೆ ಆ ಎಲ್ಲಾ ಶರಣರು ಅಲ್ಲಿರ್ತಕ್ಕಂಥ ಬಸವಣ್ಣನಿಗೇನು ಆಗಬಾರ್ದು ಅಂತ ತಿಳ್ಕೊಂಡು ಕಲ್ಲು ಕವಣಿ ಕೊಕ್ಕೆ ಎಲ್ಲವನ್ನು ತೆಗೆದುಕೊಂಡು ಏನಾಗ್ತದೆ ಅಂದ್ರ ದಂಡು ಮತ್ತು ಬಂಡ ಆಗ್ತದೆ. ಅಲ್ಲಿ ದಂಡು ಅಂದ್ರೆ ಬಸವ ಕಲ್ಯಾಣದ ಅರಸನ ಸೈನ್ಯ, ಬಂಡು ಅಂತಂದ್ರೆ ಅಲ್ಲಿರ್ತಕ್ಕಂಥ ಚಿತ್ತಾಪುರ ತಾಲೂಕಿನ ಎಲ್ಲಾ ಜನರು ಬಸವಣ್ಣನವರನ್ನ ಏನು ಮಾಡಬಾರ್ದು, ಅವರು ಲಿಂಗ ಪೂಜೆ ಕೂತಾರ ಅಂತ ತಿಳ್ಕೊಂಡು ಅಲ್ಲಿ ಲಂಡ ಬಂಡ ನಡೀತದೆ, ದಂಡ ಬಂಡ ನಡೀತದೆ. ಅದಕ್ಕೆ ಇವತ್ತ ಬಸವಣ್ಣನವರು ಅಲ್ಲಿ ಅನುಷ್ಠಾನವನ್ನ ಮಾಡಿದ್ದಕ್ಕಾಗಿ ಇವತ್ತದು ದಂಡ ಬಂಡ ಹೋಗಿ ದಂಡಗುಂಡ ಬಸವೇಶ್ವರ, ದಂಡಗುಂಡ ಬಸವೇಶ್ವರ ಅಂತ ಇವತ್ತ ಅಲ್ಲಿ ಕೀರ್ತಿಯನ್ನ ಪಡಿತಾ ಇದೆ. ಮುಂದೆ ಬಸವಣ್ಣವರು ಸೇಡಂ ತಾಲೂಕಿನಿಂದ ನೇರವಾಗಿ ಎಲ್ಲಿಗೆ ಬರ್ತಾರೆ ಅಂತ ಕೇಳಿದ್ರೆ ಮ್ಯಾಕ್ ಬರ್ತಾರೆ. ಮ್ಯಾಕ್ ಬಂದು ಎಲ್ಲಿ ಬಸ್ತ್ಯಾಳಕ್ಕೆ ಬರ್ತಾರೆ. ಬಸ್ತ್ಯಾಳಕ್ಕೆ ಬರ್ತಾರೆ ಬಸವಣ್ಣನವರು. ಬಸ್ತ್ಯಾಳದಿಂದ ಅಲ್ಲೇ ಒಂದಿಷ್ಟು ದಿನ ಅಲ್ಲೇ ಒಂದೆರಡು ಕಡೆ ಸುತ್ತ ಹಾಕ್ತಾರೆ. ಹಾಕಿ ನೇರವಾಗಿ ಎಲ್ಲಿಗೆ ಬರ್ತಾರೆ ಅಂತ ಕೇಳಿದ್ರೆ ನಾಲತವಾಡಕ್ಕೆ ಬರ್ತಾರೆ ಬಸವಣ್ಣನವರು. ನಾಲತವಾಡಕ್ಕೆ ನಾಲತವಾಡದ ಮುಖಾಂತರ ಕೊಡೆಕಲ್ಲು ನಾಲತವಾಡ ಎರಡೂ ಮಾಡಿಕೊಂಡು ನಾಲತವಾಡದೊಳಗೆ ನಲವತ್ತು ಪವಾಡಗಳನ್ನ ಮಾಡ್ತಾರೆ ಬಸವಣ್ಣನವರು. ನಲವತ್ತು ಪವಾಡ. ಆ ನಲವತ್ತು ಪವಾಡ ಮಾಡಿದ್ದಕ್ಕಾಗಿ ಆ ಗ್ರಾಮಕ್ಕೆ ಹೆಸರು ಏನು ಬಂತು ಅಂದ್ರ ನಾಲತವಾಡ, ನಾಲತವಾಡ ಅಂತ ಬಂತು. ಮುಂದೆ Basavanna ತಂಗಡಗಿಯ ಮಾರ್ಗವಾಗಿ ಕೂಡಲ ಸಂಗಮನ ಕಡೆಗೆ ಬರ್ತಾನೆ. ಆರಾಧ್ಯವಾಗಿರ್ತಕ್ಕಂಥ ಸಂಗಮನಾಥ ಕೈಬೀಸಿ ಕರೀತಾ ಇರ್ತಾನೆ. ಮಂಗಳಮಯ ಸ್ನಾನವನ್ನ ಮಾಡಿ ಶುಭ್ರ ವಸ್ತ್ರವನ್ನು ಧರಿಸಿ ಆತ ಎಡಗೈಯಲ್ಲಿ ಲಿಂಗವನ್ನು ಧರಿಸಿದಾಗ ಬಸವಣ್ಣಗ ಕಣ್ಣಾಗ ನೀರು ಬರ್ತವೆ. ಹಡಪದ ಅಪ್ಪಣ್ಣನವರು ಕೇಳ್ತಾರಂತೆ, ಯಪ್ಪ ಏನಿದು ಆನಂದ ಬಾಷ್ಪವೋ ಏನು ದುಃಖದ ಕಣ್ಣೀರು ಅಂತ ಕೇಳಿದಾಗ, ಇಲ್ಲಪ್ಪ ಇದು ಆನಂದದ ಬಾಷ್ಪ, ಮತ್ತು ನಾವು ಒಬ್ಬನೇ ಬಂದೆ, ಮತ್ತು ನಿಮ್ಮ ಅವ್ವಾರಿಬ್ಬರನ್ನ ಕರ್ಕೊಂಡು ಬಾ ಅಂದ Basavanna. ಇಬ್ಬರನ್ನ ಹಂಗ ಬಿಟ್ಟು ಬಂದ್ಬಿಟ್ಟೆವು ಅವಸರದೊಳಗ, ಅವ್ರ ಗತಿ ಏನು, ಹೋಗಿ ಬಾ ಅಂತ ಹಡಪದ ಅಪ್ಪಣ್ಣವ್ರನ್ನ ಎಲ್ಲಿ ಕಳಿಸ್ತಾರಂದ್ರೆ ಕಲ್ಯಾಣಕ್ಕೆ ಕಳಿಸ್ತಾರೆ ಬಸವಣ್ಣನು. ಅವಾಗ ಹಡಪದ ಅಪ್ಪಣ್ಣ ಹೋಗ್ತಾನೆ. ಹೋಗೋದ್ರೊಳಗಾಗಿ ಗಂ ಗಂಗಾಂಬಿಕೆ ಕೈಯೊಳಗ ಖಡ್ಗವನ್ನು ಹಿಡಿದು ಚನ್ನಬಸವಣ್ಣನನ್ನ ಅಲ್ಲಮಾ ಪ್ರಭು ಎಲ್ಲಿಗೆ ಹೋದ? ಶ್ರೀಶೈಲದ ಮಾರ್ಗವಾಗಿ ಕಮರಿಯ ಕೊಳ್ಳಕ್ಕೆ ಹೋಗ್ತಾನೆ, ಕಮರಿಯ ಮಠಕ್ಕೆ ಹೋಗ್ತಾನೆ, akkamahadevi ಕದಲಿಯ ವನಕ್ಕೆ ಹೋಗ್ತಾಳೆ, ಆಂಧ್ರ ಪ್ರದೇಶಕ್ಕೆ ಸಡ್ಡರದ ಬಾಚರ್ಸ ಹೋಗ್ತಾನೆ. ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಕಡೆ ಎಲ್ಲಾ ಶರಣರು ಹೋಗ್ಲಿಕ್ಕತ್ತಿದ್ರು. ಹೋಗಿ ನೀಲಾಂಬಿಕೆ ಗಂಗಾಂಬಿಕೆಗೆ ಭೇಟಿ ಆಗ್ತಾನೆ. ನೀಲಾಂಬಿಕೆ ಬರ್ಲಿಕ್ಕೆ ಒಪ್ಪುವಂತಾಳೆ, ಆದರೆ ಗಂಗಾಂಬಿಕೆ ಬರೋದಿಲ್ಲ. ನೋಡಪ್ಪ, ನನಗ ನನ್ನ ಮಾತೃ ವಾತ್ಸಲ್ಯ ಮುಖ್ಯದ, ನನ್ನ ಮಗ ಚನ್ನ Basavanna ಅಂತ Basavanna ನನಗೆ ಹೇಳ್ಯಾನ, ನನ್ನ ಮಗನ ಪ್ರಾಣ ನನ್ನ ಮಗನ ಮಾನ ರಕ್ಷಣೆ ಮಾಡೋದು ನನ್ನ ಕೈಯಾಗದ, ನಾನು ಮಡಿದ್ರು ಕೂಡ ಚನ್ನ ಬಸವಣ್ಣನ ಮುಂದೆ ಪ್ರಾಣ ಕೊಡ್ತೀನಿ ವಿನಃ ಬಸವಣ್ಣನ ಬಳಿ ಬರೋದಿಲ್ಲ ಅಂತ ಗಂಗಾಂಬಿಕೆ ನೇರವಾದ ಉತ್ತರವನ್ನು ಕೊಡ್ತಾಳೆ. ಆದರೆ ನೀಲಾಂಬಿಕೆಗೆ ತಡ್ಕೊಳ್ಳೋದಾಗೋದಿಲ್ಲ. ನೀಲಾಂಬಿಕೆ ಬಸವಣ್ಣನವರ ಮುಖವನ್ನು ನೋಡಬೇಕು, ಬಸವಣ್ಣನ ಪಾದದೊಳಗೆ ನಾನು ಮುತ್ತೈದೆಯಾಗಿ ನಾನು ಮುತ್ತೈದೆಯಾಗಿ ಪ್ರಾಣವನ್ನು ಬಿಡಬೇಕು ಅಂತ ಸಾವಿರ ಸಾವಿರ ಕನಸುಗಳನ್ನು ಹೊತ್ತುಕೊಂಡು ಓಡೋಡಿ ಬರ್ತಾಳೆ. ಯಾರು? ನೀಲಾಂಬಿಕೆ ಹಡಪದ ಅಪ್ಪಣ್ಣನವರ ಜೊತೆಗೆ. ಇದೇ ಮಾರ್ಗವಾಗಿ ನಮ್ಮ ಮಾರ್ಗವಾಗಿ ಸಿಂದಗಿಯ ಮುಖಾಂತರ ಹೋಗಿ ಈ ಎಲ್ಲಪ್ಪ ಅಂತ ಕೇಳಿದ್ರೆ ಬಳಗಾನೂರಿಗೆ ಬರ್ತಾರೆ. ಬಳಗಾನೂರ ಮಾರ್ಗದೊಳಗೆ ಬಳಗಾನೂರಿಗೆ ಬಂದಿನ ತಂಗಿ ಅಲ್ಲಿ ನಿಂತುಕೊಂಡು ಆ ತಾಯಿ ನೀಲಾಂಬಿಕೆ ಅನುಷ್ಠಾನವನ್ನು ಮಾಡಿ ಇಷ್ಟಲಿಂಗದ ಪೂಜೆಯನ್ನು ಮಾಡಿಕೊಂಡು ಮುಂದೆ ತಂಗಡಿಗೆ ಹೋಗ್ತಾಳೆ. ಸುಸ್ತಾಗಿಬಿಟ್ಟಿರ್ತದೆ. ಆ ತಾಯಿ ಅಲ್ಲಿ ಕುಂದಿರ್ತಾಳೆ. ನಿಮ್ಮ ಅಪ್ಪನ ಬಳಿ ಹೋಗಿ ಬಾರಪ್ಪ, ನಾ ಇಲ್ಲೇ ಇರ್ತೀನಿ ಅಂತ ತಂಗಡಿಗೆ ಒಳಗೆ ನೀಲಾಂಬಿಕೆ ಅಲ್ಲಿ ಕುಂದಿರ್ತಾಳೆ. ಮುಂದೆ ಇವರು ಹಡಪದ ಅಪ್ಪಣ್ಣನವರು ಕೂಡಲ ಸಂಗಮಕ್ಕ ಅಲ್ಲಿ ಹೋಗ್ತಾರೆ. ಬಸವಣ್ಣವರು ಎಲ್ಲದಾರ ನೋಡಬೇಕು ಅಂತ ಹೋಗ್ತಾರೆ.